ಇದು ಒನ್ ಮ್ಯಾನ್ ಫಿಶಿಂಗ್, ಪಾತಿ ದೋಣಿ ಮೀನುಗಾರಿಕೆ ಅಂತಾರೆ. ಒಬ್ಬೊಬ್ಬರೇ ಹೋಗಿ ಫಿಶಿಂಗ್ ಮಾಡ್ಕೊಂಡು ಬರ್ತಾರೆ. ಇದೊಂಥರ ಸಾಂಪ್ರದಾಯಿಕ ಮೀನುಗಾರಿಕೆ ಇದು. ಇದರಲ್ಲಿ ಯಾವುದೇ ಇಂಜಿನ್ ಬೋಟ್ ಇರಲ್ಲ, ಇಂಜಿನ್ ಇರಲ್ಲ. ಅವ್ರದ್ದೇ ಒಂದು ಮ್ಯಾನ್ ಕೈ ಬಲ ಯೂಸ್ ಮಾಡಿ ತಮ್ಮ ಶಕ್ತಿ ಅನುಸಾರ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೋಗಿ ಫಿಶಿಂಗ್ ಮಾಡ್ಕೊಂಡು ಬರ್ತಾಯಿದ್ರು. ಪಾತಿ ದೋಣಿ ಅಂತ ಒನ್ ಮ್ಯಾನ್ ಇದು ಹೋಗ್ತಾರೆ ಆಲ್ಮೋಸ್ಟ್ ಆಲ್ ಎಲ್ಲ. ಇದು ಒಂದು 2 ಅವರ್ಸ್ ಎಲ್ಲೆಲ್ಲ ವಾಪಸ್ ಬಂದುಬಿಡ್ತಾರೆ ಅವರು ಫಿಶಿಂಗ್ ಮಾಡಿಕೊಂಡು. ಹೆಚ್ಚಿನ ಸಮಯ ಇರಲ್ಲ ಅವರು. ಅರ್ಲಿ ಮಾರ್ನಿಂಗ್ ಜಾಸ್ತಿ ಹೋಗ್ತಾರೆ ಬೆಳಗಿನ ಜಾವ. ಕೆಲವೊಂದು ಸಮಯ ಮಧ್ಯಾಹ್ನ ಅದು ಬಲೆ ಬಿಟ್ಟು ಬಂದಿರ್ತಾರೆ, ನಂತರ ಮಧ್ಯ ಹೋಗಿ ಆ ಬಲೆಗಳನ್ನು ತರಲಿಕ್ಕೆ ಹೋಗ್ತಾರೆ ಮೀನು ಮಾಡಲಿಕ್ಕೆ. ಅವರು ಗೊತ್ತು.
ಇಬ್ರು ಹಾಕ್ರಲ್ಲಿ ಎಲ್ಲ ಗುಡ್ಡಿಗೆ.
ಇದು ಒನ್ ಮ್ಯಾನ್ ಫಿಶಿಂಗ್, ಪಾತಿ ದೋಣಿ ಮೀನುಗಾರಿಕೆ ಅಂತಾರೆ. ಒಬ್ಬೊಬ್ಬರೇ ಹೋಗಿ ಫಿಶಿಂಗ್ ಮಾಡ್ಕೊಂಡು ಬರ್ತಾರೆ. ಇದೊಂಥರ ಸಾಂಪ್ರದಾಯಿಕ ಮೀನುಗಾರಿಕೆ ಇದು. ಇದರಲ್ಲಿ ಯಾವುದೇ ಇಂಜಿನ್ ಬೋಟ್ ಇರಲ್ಲ, ಇಂಜಿನ್ ಇರಲ್ಲ. ಅವ್ರದ್ದೇ ಒಂದು ಮ್ಯಾನ್ ಕೈ ಬಲ ಯೂಸ್ ಮಾಡಿ ತಮ್ಮ ಶಕ್ತಿ ಅನುಸಾರ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೋಗಿ ಫಿಶಿಂಗ್ ಮಾಡ್ಕೊಂಡು ಬರ್ತಾಯಿದ್ರು. ಪಾತಿ ದೋಣಿ ಅಂತ ಒನ್ ಮ್ಯಾನ್ ಇದು ಹೋಗ್ತಾರೆ ಆಲ್ಮೋಸ್ಟ್ ಆಲ್ ಎಲ್ಲ. ಇದು ಒಂದು 2 ಅವರ್ಸ್ ಎಲ್ಲೆಲ್ಲ ವಾಪಸ್ ಬಂದುಬಿಡ್ತಾರೆ ಅವರು ಫಿಶಿಂಗ್ ಮಾಡಿಕೊಂಡು. ಹೆಚ್ಚಿನ ಸಮಯ ಇರಲ್ಲ ಅವರು. ಅರ್ಲಿ ಮಾರ್ನಿಂಗ್ ಜಾಸ್ತಿ ಹೋಗ್ತಾರೆ ಬೆಳಗಿನ ಜಾವ. ಕೆಲವೊಂದು ಸಮಯ ಮಧ್ಯಾಹ್ನ ಅದು ಬಲೆ ಬಿಟ್ಟು ಬಂದಿರ್ತಾರೆ, ನಂತರ ಮಧ್ಯ ಹೋಗಿ ಆ ಬಲೆಗಳನ್ನು ತರಲಿಕ್ಕೆ ಹೋಗ್ತಾರೆ ಮೀನು ಮಾಡಲಿಕ್ಕೆ.